ಯಮ್ಮ, ಏನ್ ಹುಡ್ಕಾಕತ್ತಿ ಬೇ ನೀನು ಅಡ್ಡಮಟ ಅಡ್ಡಮಟ? ಯಮ್ಮ! ಏಯ್, ಎದಕ್ ಚೀರ್ತಿ ನಾಯಿ ಚೀರ್ದಂಗ? ಹೇಳಕತ್ತೀನಿಲ್ಲ, ಒಂದಿಷ್ಟು ಜ್ವಾಳದ ಹಿಟ್ಟು ಗೋಧಿ ಹಿಟ್ಟು ತೊಗೊಂಡ್ ಹೋಕ್ಕೀನಿ, ಮನ್ಯಾಗ ಹಿಟ್ಟಿಲ್ಲ ಅಂತ ಹೇಳಕತ್ತಿದ್ದಿ, ಮತ್ತ ದೊಡ್ಡದಾಗಿ ದಿಮಕ ಮಾಡ್ತೀರ ನೀಬ್ರು? ಇಲ್ಲಡ, ಕಪಾಳ್ ಹೊಡೆದೇನ ಸುಮ್ಮನಿದ್ ಬಿಡ್ರಿ ಇಬ್ರು. ಯಮ್ಮ, ನಾವು ಕಷ್ಟಪಟ್ಟು ತಂದಿರೋದೆಲ್ಲ ಕಾಳು ಕಡಿ ಇಲ್ಲಡ, ಅದ್ನ ಯಾವುದು ತಗೊಂಡ್ ಹೋಗ್ಬೇಡ, ನಮಗೆ ಆಮೇಲೆ ಊಟಕ್ಕಿಲ್ಲಾರ್ದಂಗ ಆಗುತ್ತೆ ಹೇಳಕತ್ತೀನಿ ನಾನು. ಲೇ, ದೊಡ್ಡವನ್ ಕರ್ಕೊಂಬೋಗು, ಹೋಗು. ಅದು ಮುಸುಡಿ ಅಂತಾವು. ಅಯ್ಯಯ್ಯ, ಇದ್ರಾಗ ಅಯ್ಯೋ ಏಟೈತಿದು ಸಕ್ರಿ. ಒಮ್ಮೆ ಮಾಡ್ಕೊಂಡು ಚಹಾ ಕುಡಿದ್ರಾಗ ಹೋಗತ್ತೆ. ಸಕ್ರಿ ಪಕ್ರಿ ಎಲ್ಲ ಖಾಲಿ ಮಾಡಿಟ್ಟವು. ಇದ್ರಾಗ ಏನಿಟ್ಟಾಳ? ಅಯ್ಯೋ, ಜೀರಿಗೆ. ಇದ್ರಾಗ ಒಂದಿಷ್ಟು ಸಾಸ್ವೆ ಇಟ್ಟೈತಿ. ಏ, ಎಲ್ಲಿಟ್ಟಾಳ ಎಲ್ಲ ಕಿರಾಣಿನ ನಿಮ್ಮ ದೊಡ್ಡವ? ನಾನು ನೋಡೀನಿ ಮೊನ್ನೆ ಅವ ಶೆಟ್ಟಿ ಅಂಗಡಿ ಮುಂದೆ ನಿಂತಿದ್ಲು, ಎಲ್ಲದವು? ಯಮ್ಮ, ನಂಗೆ ಗೊತ್ತಿಲ್ಲ, ನೀನು ಅಡ್ಡಮಟ್ಟ ಹುಡುಕ್ಬಿಡ್ ಬಾ. ನಮ್ಗ ತಿನ್ನಕ್ ಕೂಳಿಲ್ಲ, ನಾವ ಹೆಂಗ್ ಕಷ್ಟಪಟ್ಟು ಅವ್ರ ಇವ್ರ ಮನಿ ಮುಸ್ರಿ ತೊಳೆದ್ ತರಕತ್ತಾಳ ಅಮ್ಮವ್ವ ಊಟನ. ನೀ ಸುಮ್ಮನೆ ಎಲ್ಲ ಹಾ ಮಾಡ್ಬೇಡ, ಹೋ ಬಾ ನೀನು. ನೀ ಯಾಕೆ ಇಲ್ಲಿ ಬಂದಿದಿ? ನೀ ಇಲ್ಲಿ ಬರಲ್ಲ ಅಂತ ಹೇಳಿಲ್ಲ, ಯಾಕೆ ಬಂದಿ ನೀನು ಇಲ್ಲಿ? ಅಲ್ವೇ ಯಮ್ಮ? ಸುಮ್ನೆ ನಿಂತ್ಕೊಳ್ಳ ಬೋಸುಡಿ, ಹಳೆ ಬೋಸುಡಿನ ವೈದ್. ನಾನು ನೋಡಕತ್ತೀನಿ, ವಡ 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 ಒದ್ರಿತಿದಿ. ಅದೇನ ನಿನ್ನ ಗಂಡ ಏನ ಏನ ಮಾಡ್ತಾನಂತಲ್ಲಿ ಆಲೆ? ಯಮ್ಮ, ನಂದಿನ್ನೂ ಮದುವೆಗಿಲ್ಲ, ನನ್ನ ಗಂಡ ಏನು ಮಾಡ್ತಾನ ಏನಿಲ್ಲ ಅಂತ ನಾನು ನೋಡ್ತೀನಂತ. ನೀ ಮೊದ್ಲು ಹುಡ್ಕುದ್ ಬಿಡು, ಹೋಗ್ಬಾ ಹೊರಗ. ಯವ್ವ, ನನ್ನನ್ನ ಹೊರಗೆ ಹೋಗನ್ನಷ್ಟು ದೊಡ್ಡಕ್ಕೆ ಅದೇ. ಇರ್ಲಿ ಇರ್ಲಿ, ಮಾಡು ಮಾಡು. ಇದ್ರಾಗ ಏನಿಟ್ಟ ಮಾತಾಡು, ನನಗೆ ಬೇಕಾಗಿರೋ ತೊಗೊಂಡು ಹೋಕ್ಕೇನ. ಏನು ಪಾಡಿ ನೀ ಮಾತಾಡು. ಅಯ್ಯೋ ನನ್ನ ಉಳ್ಳಾಗಡ್ಡಿ, ಬೆಳ್ಳುಳ್ಳಿಗೆ ಉಳ್ಳಾಗಡ್ಡಿ ಇವು ನಾನು ಹೆಚ್ಕೊಂಡ್ ಕುಂತ್ರೆ ನನ್ನ ಹೆಣ ಬಿದ್ದೋಗುತ್ತೆ. ನೆಲದಂದು ಏನ್ಲೇ ಅದ ಸುನೀತೆ? ಏನದ ನೆಲನಿಗೆ ಏನಿಟ್ರಿ? ಹಾಲು ಆಸಕ್ಕೊಂದು ಹಾಲು ನಿಮಗೆ ಎಲ್ಲಿಂದ ಯಾರು ಕೊಡ್ಬೇಕು? ಏನಿಟ್ಟು ಹೇಳು ನೆಲುನ್ಯಾಗ? ನಿನ್ ತಿಥಿ ಮಾಡಕ್ ರೊಕ್ಕ ಇಟ್ಟಿ ನೆಲುನ್ಯಾಗ. ಎತ್ತಿ ಮರ್ಯಾದಿಂದ ಕೆಳಗಿಳ್ದ ಬಾ. ಏನ್ ಹುಡುಕಕತ್ತೀನಿ ನನ್ನ ಮನಿ ಬಂದು? ನಿನ್ನ ಮನಿ? ಹೌದವ, ನಿನ್ನ ಮನಿ. ಇದ್ರಾಗಿರೋ ಸಾಮಾನಿಗೆಲ್ಲ ಯಾರು ರೊಕ್ಕ ಕೊಟ್ರ? ನಿನ್ನ ಇಟ್ಕೊಂಡವನ ಏನು ಕಟ್ಕೊಂಡವನ? ನನ್ನ ಮಗ ಕೊಟ್ಟನೋದಿಲ್ಲ. ಮತ್ತೆ ನನ್ನ ಮಗ ಅಂದ್ಮ್ಯಾಗ ಇದು ಯಾರ ಮನಿ? ಇದು ನಂದ ಮನಿ ಇದು. ಜಾಸ್ತಿ ಪಗುರ್ ತೋರಿಸ್ಬೇಡ, ಬಾಯನ್ ಹಾಲು ಒಂದು ಇರೋದಿಲ್ಲ ನೋಡು. ಸಕ ತೊಂಬ ಹೋಗು, ಎಲ್ಲಿಟ್ಟಿ ಹಿಟ್ಟ ತಗೊಂಬಾ. 8 ದಿನದ ಹೊತ್ತಾತು, ಒಂದು ರೊಟ್ಟಿ ತುಣುಕ್ ಬಾಯಿ ಹಚ್ಚಿಲ್ಲ. ಮನ್ಯಾಗ ಅಪ್ಪುಟ್ಟ ಕಾಳು ಕಡಿ ಕಾಲಿಗೆವು. ನಿನಗಂಡ್ ನೋಡಿದ್ರೆ ಯಾರು ಕೆಲಸ ಕೊಡವಲ್ರಂತಂದು ಮನೆ ಹಿಡಿದು ಮಕ್ಕೊಂಡಾನ. ನೋಡಿಲ್ಲಿ, ನಮ್ದು ನಂದು ನನ್ನ ಮಗಳದು ಕೂಳಿಂದು ವಜ್ಜೆಗೈತಿ. ಇಷ್ಟು ಹೇಳಕತ್ತೀನಿ, ಮರ್ಯಾದಿದ್ರೆ ತಂದು ಕೊಡ್ರಿ.
ನಿನಗೆ ಹೇಳೋದು ಅರ್ಥ ಆಗುತ್ತೋದಿಲ್ಲ? ಇದು ನನ್ನ ಮನೆ, ನಾನು ದುಡಿದು ನಾನು ಒಂದೊಂದು ಸಾಮಾನು ನಾ ಕಟ್ಟಿರೋದು. ನಾವು ನಾಲ್ಕು ಮಂದಿನೂ ಹೆರ್ರ ಮನೆಗೆ ಹೋಗಿ ಹೆರ್ರ ಹೊಲಕ್ಕೆ ಹೋಗಿ ನಾವು ದುಡ್ದು ನಾವು ತಗೊಂಬಂದು ನಾವು ತಿನ್ನಕತ್ತೀವಿ. ನಿನಗೆ ಕೊಡ್ಬೇಕನ್ನೋ ಅವಶ್ಯಕತೆ ಏನಿಲ್ಲ. ಏನು ಒಂದು ಅಗಳು ಅಕ್ಕಿನೂ ನಾನು ನಿನಗೆ ಇಲ್ಲಿಂದ ತೊಗೊಂಡು ಹೋಗಿ ಕೊಡೋದಿಲ್ಲ. ಅದೇನಾಗತ್ತ ಆಗ್ಲಿ ಅದು. ಅಯ್ಯ, ತೊಗೊಂಡೋಗಿ ಕೊಡೋದಿಲ್ಲ, ನಾನು ಬಿಡೋದಿಲ್ಲ. ಅದು ಹೆಂಗ, ಅದ್ಯಾಕೆ ಕೊಡೋದಿಲ್ಲ ಅಂತೀನಿ ನಾನು. ನಾನು ನಿಮ್ಮ ಅತ್ತಿದ್ದೀನಿ, ಇದನ್ನ ನನ್ನ ಮಗ ಕೊಡ್ಸಿರೋ ಮನಿನ ನಿನಗುನು. ಏನು ಈ ಮನ್ಯಾಗ ಒಂದೊಂದು ಸಾಮಾನು ಅದಾವಲ್ಲ, ಎಲ್ಲ ನನ್ನ ಮಗ ನಿನಗೆ ಕೊಡ್ಸ್ಯಾನ ಅಂತ ನನಗೆ ಗೊತ್ತೈತಿ. ನನ್ನ ಮುಂದೆ ಈ ಡೋಲ್ ಕಿಶಕ್ ಬರ್ಬೇಡ. ಯಮ್ಮ ಹೋಗ್ಬಿಡ್ಬೆ, ಯಾಕೆ ಸುಮ್ ಸುಮ್ಮನೆ ಬಂದು ನಮ್ಮ ಜೀವ ತಿಂತಿದಿ? ನಿನ್ ಸವಾಸ ಬೇಡ, ನಿನ್ನ ಮಕ ನೋಡೋದು ಬೇಡ, ನಿಂದ ಏನು ಬೇಡ ಅಂತಾನೆ ಬಿಟ್ಟು ಬಂದಿವಿಲ್ಲ, ಮತ್ತೆ ಬರ್ತಿದಿ? ನಾನು ಅದ ಅಂತೀನಿ, ಎದಕ್ ಬರ್ತಾನ ನಾಯಿ, ಊರ್ ನಾಯಿ, ನಾಯಿ ಜಾತಿದು. ನೋಡ್ಲೆ ಪದ್ದಿ, ಹೊಟ್ಟೊಂದು ಕೆಟ್ಟ ಹಸ್ತತಿ. ಆಗಲೇ ದೋಸೆ ಹಾಕೊಡಂದಿನಿ, ಒಟ್ಟ ಯಾರು ದೋಸೆ ಹಾಕೊಟ್ಟಿಲ್ಲ, ಹೊತ್ತು ಹೋತದ ಹಂಚಿನಂದು. ಎಲ್ಲ ಎರಡು ಇಲ್ಲಿ ಇಂಥ ನೀವು ಅನ್ನೇಗೆಡ್ತನ ಮಾಡಕತ್ತೀರಿ, ನಾ ತಿಂತೀನಂತಂದು ಆ ದೋಸೆನ ಹುಚ್ಚಿಟ್ಟಾಳ. ಹಿಟ್ಟೆಲ್ಲಿಟ್ರಿ, ನಾನು ಹಾಕ್ಯಂತ ತಿಂತೀನಿ ದೋಸೆನ, ಕೊಡಿ ಇಲ್ಲಿ. ಹೊಟ್ಟೆ ಹಸ್ತ ಹ್ಯಾಂಗಾಗೈತಿ, ಜಾಸ್ತಿ ನನಗೆ ಅಡ್ಡಡ್ಡಡ್ಡ ಬರ್ಬೇಡ. ಮತ್ತೆ ಇಲ್ಲಡಿಲ್ಲಿ ಬಸ್ರದ ಅಂತ ನೋಡೋದಿಲ್ಲ, ಈಗ ಒಂದ್ ಬಿದ್ದಾವ ನಿನಗ, ಮತ್ತೆ ಇನ್ನೊಮ್ಮೆ ಬಿಡ್ಬೇಕಾಗತ್ತಾ? ತೆಗಿ.
ಯಾಕ ಕಳಸು, ಇಲ್ಲಿ ಎದಕ್ ಬಂದಾಳ ನಮ್ ಜೀವ ತಿನ್ನಕ?
ಹಿಟ್ಟು ಬೇಕಂತ ಹಿಟ್ಟು, ಜೋಳದ ಹಿಟ್ಟು, ರಾಗಿ ಹಿಟ್ಟು, ಏನು ಗೋಧಿ ಹಿಟ್ಟು ಏನೇನೈತಿ ಎಲ್ಲ ಕೊಡ್ರಿ ಅಂತಂದು ಹುಡ್ಕಾಕತ್ತಾಳ ಅಡಮಡ.
ಯಾಕ ಅದ್ ಯಾವ್ದೋ ದೊಡ್ಡ ಮನ್ತನಕ ನಮ್ಮ ಮಗಳು ಕೊಟ್ಟಿನಿ, ಅಷ್ಟೈತಿ ಇಷ್ಟೈತಿ ಅಂತಂದು ನಿಂತ್ಕೊಂಡು ಜಂಬ ಕೊಚ್ಚಣಕತ್ತಿದ್ಲು. ಯಾಕ ಕೊಡ್ಲಿಲ್ಲ ಅಂತ ನಮ್ಮ ಮಗಳು ಕೊಟ್ಟು ಕಳ್ಸಿಲ್ಲ ನೀನು? ಅಯ್ಯೋ ಎಡಬಲ ನೋಡ್ಕತ್ತಾರ, ಅನು ಅಪತ್ತಿಗೆ ಬರ್ತಾರ ಅಂತಂದು ಇಡೀ ಊರರ್ ಮಂದಿ ಮಂದಿ ಮುಂದೆ ಹೇಳ್ಕೊಂಡ್ ಬಂದಾಳ. ಈಗೇನಾತಂತ ಈಗ ನೋಡ್ಕೊಳ್ಳಿಲ್ಲ ನಮ್ಮ ಮಗಳು?
ಹೊಕ್ಕಿನ್ರಲ್ಲೇ ಹೊಕ್ಕಿನಿ, ಅವ್ರೂರ್ ಕಾಣಕರ ನನಗೆ ಶಕ್ತಿ ಬೇಕಲ್ಲ ಮತ್ತ. ಏನು ಕೂಳ್ ತಿನ್ಲಾರ್ದ ಅಡ್ಡಾಡ್ಲೇನ? ಏನಾತೀಗ ಈಗೇನು ಒಂದು ಹಿಡಿ ನಿನ್ನ ಮನೆಗಿಂದ ನಾನು ಜೋಳದ ಹಿಟ್ಟು ತಗೊಂಡೋದ್ರೆ ನಿಂದ ಏನ್ರ ಅಳದ್ ಹೋಗುತ್ತಾನ, ಹೆಸ್ತ್ ಹಿತ್ತಲ್ದ ಬೀಳುತ್ತಾನ ಹೇಳ. ಆ್ಯಕ್ಚುಲಿ ಇದೇನು ಸೀನ್ ಐತಲ್ರಿ, ಇದು ಎಸ್.ಎಲ್. ಭೈರಪ್ಪ ಅವ್ರದ್ದು ಒಂದು ಕಾದಂಬರಿ ಒಳಗೆ ಐತಿ, ಅದನ್ನು ನಾನು ಮಾಡಕತ್ತಿರೋದು. ಮತ್ತೆ ಯಾರು ಇದ್ದಂಗೆ ಐತಿ ಅಂತ ಕಮೆಂಟ್ ಹಾಕ್ಬಿಡ್ರಿ, ನಾನೇ ಹೇಳಕತ್ತೀನಿ. ಇನ್ಸ್ಪೈರ್ಡ್ ಬೈ that ಏನು ಕಾದಂಬರಿ ಆಯ್ತಲ್ರಿ. ಎತ್ತಿ ಜಗಳ ಮಾಡ್ಕೊಂಡು ಸುಮ್ ಸುಮ್ಮನೆ ನೀನ ಕಾಲು ಕೆರ್ಕೊಂಡು ಜಗಳ ಮಾಡ್ಕೊಂಡು ಬರಕತ್ತಿ ಮನೆಗೆ, ಇದು ಬೇಷೆಲ್ಲ ಹೇಳಕತ್ತಿ ನಾನು. ಹೆಸ್ತ್ ಹಿತ್ತಲ್ದಾಗೂ ಬೀಳೋದಿಲ್ಲ, ನಂದು ಅಳ್ದು ಹೋಗೋದಿಲ್ಲ, ನಮಗೆ ಕಮ್ಮಿ ಆಗತ್ತ. ನಾವು 5-6 ಮಂದಿ ಹೊಟ್ಟೆ ತುಂಬಬೇಕು, ಅದು ಏನು ಸುಮ್ಮನೆ ಅಲ್ಲದು. ಈರಣ್ಣನೊಬ್ಬವನ್ ಬಿಟ್ಟು ನಾವು ಉಳ್ಕಿದ್ರ ಓಸ್ರು ಕೂಲಿಗೆ ಹೋಕ್ಕೀವಿ. ಅಷ್ಟು ದುಡ್ಡು ತಂದ್ರೂ ಒಂದು ಹೊತ್ತಿಗಿದ್ರೆ ಇನ್ನೊಂದು ಹೊತ್ತಿಗೆ ಆಗೋಲ್ಲ ನಮ್ಗೆ. ಅದ್ರಾಗ ನೀನು ಬಂದು ಹಿಂಗತ ಎಲ್ಲ ಅಡ್ಡ ಮಡ್ಡ ಹುಡುಕಿ ಕಳ್ತನ ಮಾಡ್ಕೊಂಡು ಹೋದ್ರೆ ಹೌದಂತಾರನ ಅದಕ್ಕೆ. ಅಲಾ ಬೆಂಡ್ಲಿ ಊರು ಬೆಂಡ್ಲಿ ಕಳ್ತನ? ಅಯ್ಯ, ಅದೇನ್ ಕಳ್ತನ ಆಗತ್ತೆ? ಆ ನನ್ನ ಮಗ ತಂದು ಹಾಕಿರೋ ಸಾಮಾನ ಎಲ್ಲ ನನ್ನ ಮಗಂದ ಐತಿ ಇದ್ರಾಗ. ನನ್ನ ಮಗಂದ ಅಂದ್ಮ್ಯಾಗ ನಂದ ಇದು, ನಂದ ಐತೆ ಅಂದ್ಮ್ಯಾಗ ಇದು ಹೆಂಗ್ ಕಳ್ತನ ಆಗತ್ತೆ? ಯಾವ ನಾವು ಊರಾಗ ಹೇಳವ ಕರ್ಕೊಂಬ ನಿಂದ್ರಿಸ್ ನೋಡೋಣ. ಆ ಯಾವ ಬುಸುಡಿ ಮಗ ಬರ್ತಾನ, ನಾನು ನೋಡ್ತೀನಿ. ಅಯ್ಯ ನೋಡ, ಎಲ್ಲಿಟ್ಟಿದಿ ಹಿಟ್ಟು ಹೇಳ್ಬಿಡು. ಸುಮ್ಮನೆ ನೀನು ನನ್ನ ಜೊತೆ ಬೆಡಸ್ ಮಾಡ್ಬೇಡ. ಈಗೇ ನಿಂದೇನಿ ಹೆಸ್ರು ಹೇಳ್ಬೇಕ್ಲಿ ನಿನಗ. ಕೊಡೋದಿಲ್ಲ ನೋಡ್ಬೇ ಅಮ್ಮ, ಒಂದು ಅಗಳ ಅಕ್ಕಿನೂ ಕೊಡೋದಿಲ್ಲ ನಿನಗೆ, ಒಂದು ರೊಟ್ಟಿ ಮಾಡಕ್ಕೂ ಹಿಟ್ಟು ಕೊಡೋದಿಲ್ಲ ನೋಡ್ ನಾವು. ಏನ್ ಮಾಡಕ್ಕೆ ಈಗ ನೀನು? ಲೇ ಲೇ, ಇನ್ನ ನೀನು ಆಗವು ಹೋಗವದವು ಬೇಡ. ನೋಡಿಲಿ, ಈ ಒಂದು ಹಿರಿಯ ಜೀವನ ಅಲ ಅಲ ಅನಿಸಿ ನೀ ಗಂಡ ಮನೆಗೆ ಹೋಗಿ ಬಾರ್ಲು ಬಿಡೋದಿಲ್ಲ. ಹೇಳ್ತೀನಿ ಕೇಳು, ನೀನೇನು ಬಾಳೆ ಮಾಡ್ತಿಲ್ಲ ನೀನು. ಚಂಡಿ ಗಡ್ಡಿಗೆ ಬಿಡ್ತೀನಿ, ತಗೊಂಬೋಗು, ಹಾಕ್ಯಂಬೋಗು. ಒಂದು ಯಾವ್ದಾರ ಸೇರ್ನ್ಯಾಗರ ತೊಗೊಂಬಂದು ಕೊಡು, ಇಲ್ಲ ಒಂದು ಯಾವ್ದಾರ ಗ್ಲಾಸ್ನ್ಯಾಗರ ತಂದು ಕೊಡು ನನಗೆ. ಒಂದು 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 ಒಂದಿಷ್ಟು ಒಂದು ಹಿಡಿ ಹಿಟ್ಟಿಗೆ ನೂರು ಮಾತು ಮಾತಾಡ್ತೀರಿ ನಾಲ್ಕು ಮಂದಿ. ಸಿಲ್ವರ್ ಡಬ್ಬ್ಯಾಗ ಐತಿ ನೋಡು, ಡಬ್ಬೆ ಅಂತ ಹಿಟ್ಟು ಕೊಟ್ಬಿಡು, ಡಬ್ಬಿನ ಕೊಟ್ಬಿಡು ತಗೊಂಡು ಹೋಗ್ಲಕ್ಕ. ಹಂಗ ಆಕಿ ಮತ್ತೆ ಏನೇನು ಬೇಕು ನೋಡಿ ಕಟ್ಕೊಡು. ನಾನು ಆ ಕಡೆ ಮನೆಗೆ ಹೊಕ್ಕಿನಿ. ಆಕಿ ಏನೇನು ನಾಗೊಂದ್ಯಾಗ ಸಂಧ್ಯಾಗ ಟ್ರಂಕ್ನ್ಯಾಗ ಏನೇನು ಇಟ್ಟಾಳಲ್ಲ ಬಂಗಾರ ಸಾಮಾನು, ನಾನು ಹುಡುಕ್ಯಾಡ ತೊಗೊಂಬರ್ತೀನಿ. ಅದ್ರಾಗ ಏನೈತಿ? ನನ್ನ ಗಂಡನ ಮನೆ ಅಲ್ಲದು, ತಗೊಂಡ್ರೆ ತಪ್ಪೇನೈತಿ ಗಂಡಂದು? ಹೌದಿಲ್ಲ? ಹೌದಲ್ಲ ಲಕ್ಷ್ಮಿ?
ಯಾಕ ಅಷ್ಟ್ ಮಾಡಂಬ, ನಾನಿನ್ನು ಹೋಗಿ ಏನೇನ್ ಸಿಗತ್ತೆ ತಗೊಂಬರ್ನ, ಏನೇನ್ ಸಿಗತ್ತೆ ಇಲ್ಲಿ ತಗೊಂಡ್ ನಮ್ಮ ಮತ್ತೆ ಹೋಗೋಳಕ್ ಅಲ್ಲಿಗೆ. ಅಷ್ಟ್ ಮಾಡಂಬ, ಬಾಲೆ ಸುನೀತಿ ಹೋಗೋಣ.
ಮಾಡ್ರಲೇ ಮಾಡ್ರಿ, ಏನೇನು ಎಷ್ಟೆಷ್ಟು ಮಾಡ್ತೀರಿ ಮಾಡ್ರಿ. ನನಗೆ ಆಟ ಆಡ್ತೀರ ನೀವು, ನನಗೆ ಆಟ ಹಚ್ಚಿರಿ ನೀವು. ಇರ್ಲಿ ಇರ್ಲಿ, ಒಂದು ಹಿಡಿ ಈ ಹಿಟ್ಟಿಗೆ 100 ಮಾತು ಮಾತಾಡಿದಿಲ್ಲ ನಾನು, ವಾಪಸ್ ಅದು ನಿಮಗೆ ಕೊಡಲಿಲ್ಲ ಅಂದ್ರೆ ನಾನು ಶಿವಮ್ಮನ ಅಲ್ಲ ನೋಡುವಂತ್ರಿ ಅಂತ. 18 ಯಾರ ಇಬ್ಬರು ಚಲೋ ಚಲೋ ಸಿಕ್ಕಿರ್ ನನಗೆ ಬೋಸುಡ್ಯಾರ. ಮಾಡ್ತೀನ್ರಲೇ ನಿಮ್ಮಿಬ್ರು ಕಾಣು ಮುಂದನ ನನ್ನ ಮಗ್ ಇನ್ನೊಂದು ಮದುವೆ ಮಾಡಿ ಸೊಸಿನ ತೊಗೊಂಬಂದು ಮನೆ ತುಂಬಿಸ್ ಕೇಳಲಿಲ್ಲ ನಾನು. ನನ್ನ ಹೆಸರು ಶಿವಮ್ಮನ ಅಲ್ಲ ನೋಡುವಂತೆ ಅಂತ. ನನ್ನ ಮಗಳ ನಿರ್ಮಲಿಗೆ ಒಂದು ಬಾಳೆ ಹಚ್ಚಿ ಐತಿ. ಹೊಕ್ಕಿನಿ ಈಗ ಹೊಕ್ಕಿ ನಾನು ನನ್ನ ಮಗಳ ಮನೆಗೆ ಹೋಗಿ ತೊಗೊಂಬರ್ತೀನಿ. ಬಂಡಿಗಟ್ಲೆ ಕೊಟ್ಟು ಕಳಿಸ್ತಾರ, ಬಂಡಿಗಟ್ಲೆ ತುಂಬಿ ತುಂಬಿ ತೊಗೊಂಬರ್ತೀನಿ ನಾನು ನೋಡುವಂತೆ. ನಿಂತ್ಕೊಂಡು ನಿಂದ್ರಲ್ಲಿ ಅಕ್ಷಿ ಬಗಲ್ದಾಗ ನಿಂತ್ಕರಿ, ಬರೋದ್ನ ನೋಡುವಂತ್ರಿ ಅಂತ. ಬಂಡಿ ಬಂಡ್ಯಾಗ ಕೊಟ್ಟು ಕಳಿಸ್ತಾರ, ದೊಡ್ಡದೊಂದು ಚಕ್ಕಡಿನ ಕಟ್ ಕಳಿಸ್ತಾರ. ಹಾಂ, ಏನ ಅಂತಾರಲ್ಲ, ಹೇಳ್ ಕಳ್ಸಕ ನನಗೆ ವ್ಯಾಳೆ ಆಗೋಲ್ದಾಗೈತಿ. ಎಲ್ಲ ಅಂದಿದ್ರೆ ಹೇಳ್ತೀನಿ ಕೇಳ, ನನ್ನ ಉದ್ದಕ್ಕೂ ಸುರಿತಿದ್ರು. ನನ್ನ ಅಳಿಯ ಹೇಗದ ನೋಡಿಯಲ್ಲ. ಹಾಂ, ನಿನ್ನ ಮಗಳದು ನೋಡ್ಕೆ ಈಗ, ನಿನ್ನ ಮಗಳದು. ಅವ ಯಾವನ ಮಾಸ್ತರ್ ಅದನವ. ಹಾಂ, ತಿಂಗಳಾದ್ರ ಹೋಗಿ ನಿಂದಿರ್ಬೇಕು ಬ್ಯಾರ್ಯಾರ ಮುಂದೆ ಕೈ ಚಾಚಿಕೊಂಡು, ಯಪ್ಪ ಸಂಬಳ ಕೊಡ್ರಿ, ಯಪ್ಪ ಸಂಬಳ ಕೊಡ್ರಿ ಅಂತಂದು. ಇನ್ನು ನೀವು ದುಡಿಯ ಕೂಲಿ ರೊಕ್ಕ ಯಾರಿಗೆ ಸಾಲ್ತೈತಿ? ನನ್ನ ಮಗಳು ನೋಡ್ದ ಅಲ್ಲಿ ರಾಣಿ ರಾಣಿ ಜಮೀನ್ದಾರ್ ಮನಿ ಸಸಿ, ಆಕಿದ ಕೈ ಆಕಿದ ಬಾಯಿ, ಹಿರಿಯ ಸಸಿ. ಅದ್ರಾಗ ಕೇಳ್ಬೇಕಾ ಎಲ್ಲ ಹಿರಿಯತನನು ಪೂರ ಅಲ್ಮಾರ ಚಾವಿನ ನನ್ನ ಮಗಳು ಕೈ ಕೊಟ್ಟಳು ಅವ್ರ ಅತ್ತಿ. ಯವ್ವ, ಆ ವೈಭೋಗ ನೋಡಕ್ ಹೋಕಿನಿ. ಯಾರ ಬರ್ತಿದ್ರು ಬರ್ರಿ, ನೀವ್ ಯಾಕೆ ಬರ್ತೀರಿ? ಹೊಟ್ಟೆ ಉರ್ಕೊಂಡು ಎಲ್ ಅಲ್ಲೇ ಸತ್ ಬಿದ್ರ ಕಾಳ್ತೈತಿ. ಮನಸ್ಸೊಳಗ ಮಂಡಿಗಿತ್ತೀನ್ರಿ, ನಾ ಹೊಕ್ಕಿನಿ. ಒಂದು ಹಿಡಿ ಹಿಟ್ಟಿಗೆ ಇಷ್ಟು ಮಾತಾಡ್ರಲ್ಲ ನೋಡಕಂತ್ರಂತ. ಯವ್ವ ಎತ್ತಿ ಹೋಗು, ಮೊದ್ಲು ಹೋಗು, ನಿನ್ನ ಮಗಳ ಹತ್ರ ಇಸ್ಕೊಂಡು ನೀನ ಒಬ್ಬೇಕೇ ನಿನ್ನ ವೈಭೋಗನ್ ನೋಡು. ನಮಗಷ್ಟು ಪುರ್ಸೊತ್ತಿಲ್ಲವ, ನಾವು ಹೋಗ್ಬೇಕು. ಮಳೆ ಆಗೈತಿ, ಎಲ್ಲ ಕಡೆ ಕಳೆ ಬೆಳ್ದತ್ತಂತ. ಎಲ್ಲಾರು ನೀವು ಬರ್ರಿ ನೀವು ಬರ್ರಿ ನಮ್ಮ ಹೊಲಕ್ಕ ಕಳೆ ಕೀಳಕಂತ ಕರೆಯಕತ್ತಾರ. ನಾ ಹೊಕ್ಕಿವಿ, ನಮ್ಮವು ಭಾಳ ದಗದದವು, ಮೈ ತುಂಬ ಕ್ಯಾಮ್ ಐತಿ, ಬರ್ತೀನಿ. ಕರೆಯವ ಯವ್ವ ಲಕ್ಷ್ಮಿ, ನೀ ಎಲ್ಲಿ ಕೊಟ್ಟು ಬಿಡ್ತೀಯ? ನಾನು ಹಿಟ್ಟಂತ ಮಾಡಿದ್ನ್ಯಾ ಕರೆನ. ಹೌದು ಬೇವ, ನಾನು ಹಂಗ ಅನ್ಕೊಂಡಿದ್ದೆ. ಎಲ್ಲಿ ಅಯ್ಯೋ ಪಾಪ ತೊಗೊಂಡೋಗಿ ಎತ್ತಿ ಅಂತ ಕೊಟ್ಟು ಬಿಡ್ತೀಯನ ಅನ್ಕೊಂಡಿದ್ದೆ ನಾನು. ಪುಣ್ಯ ಯಾಕ ಎದುರು ಮಾತಾಡ್ದಲ್ಲ.
ನಾ ಒಬ್ಬೇಕಿದ್ದ ತಲೆ ಕೇಶಂತಿದ್ದಿಲ್ಲ ಸುನೀತಿ. ನಾನು ಮೂರು ಮಕ್ಕಳದವು, ಪದ್ಮಕ್ಕದಾಳ, ಆಕಿ ಬಸ್ರದಾಳ, ಮತ್ತೆಲ್ಲಾನು ಆಕಿ ಅದ್ರಾಗ ಹಿಡಿ ಒಯ್ಯಕ್ಕಲ್ಲ. ಮತ್ತೆ 8 ದಿನಕ್ಕೆ ಆರಾಮ್ ಶಿಸ್ತು ಕುತ್ಕೊಂಡು ತಿನ್ನಷ್ಟು ಒಯ್ಯಕಿ. ಅದಕ್ಕೆ ಬೇಡ ಅಂತ ಹೇಳಿದೆ. ಮಕ್ಕಳ ಸಂಬಂಧ ಅಷ್ಟು ಮಾಡ್ಬೇಕಲ್ಲವ, ಅದಕ್ಕೆ ಹೋಲ್ಬಿಡ್ರಿ. ಈಗ ಮತ್ತು ಗೌಡ್ರ ಹೊಲಕ್ಕೆ ಪಾಟೀಲ್ರ ಹೊಲಕ್ಕೆ ಎರಡು ಕಡೆನೂ ಹೋಗ್ಬೇಕು. ಮತ್ತು ನಾನಂತರೂ ಗೌಡ್ರ ಹೊಲಕ್ಕೆ ಹೋಗ್ತೀನಿ, ಮತ್ತು ನೀ ಪಾಟೀಲ್ರ ಹೊಲಕ್ಕೆ ಹೋಗ್ತೇನವ ಸುನೀತಾ?
ಅಯ್ಯ ನೀನು ಹಾಡಿಬಿಟ್ಟಿನ ಒಯ್ದ ಇನ್ನ ಬಿದ್ದೀಯಾ? ಅದಂತ ಪರಿ ಅಳಕತ್ತದ ಕೂಸು. ಅದನ್ನ ತೂಗಾದ್ ಬಿಟ್ಟು ಅದಕ್ಕೇನು ಹೊಟ್ಟೆ ಹಸತ ಏನಂತ ನೋಡಾದ್ ಬಿಟ್ಟು ಇನ್ನ ಏಳಾದ್ರೂ ಇನ್ನ ಕಾಲು ಚಾಚಿಗೆ ಮಕ್ಕಂಡಿಯ. ನಿನ್ನಿವತ್ತು ನೀರುಗ್ಬಾರ್ದು ನಿನಗ, ನಿನಗ ಮಾಡ್ತೀನಿ ತಡಿ ನಿನಗ. ಯಪ್ಪೋ ಸತ್ಯೋ, ಯಾವ ಒದ್ದಿತ್ತು ಯಪ್ಪ, ತಲೆಗೆ ಒದ್ರಲ್ಲೋ. ಲೇ ಏಟಾಗೈತಂದ್ ಮಾಡಿ ನೀನು? ಆ ಹೊತ್ತು ಏಟಾಗೈತಂದ್ ಮಾಡಿದಿ? ಸೂರ್ಯ ತಿರುಗಿ ನೆತ್ತಿ ಮ್ಯಾಗ ಬಂದಾನ. ಹಡಿಬಿಟ್ಟಿ ಊರ್ ಹಡಿಬಿಟ್ಟಿ ಮನಿ ಸೊಸೆಯಾಗಿ ಚಂದಾಗ ಎದ್ದು ಅಂಗಳಗ ಸಂದು ದಂದಾಕಿ ಬಳದು ಅಂತವೇನ್ರ ಮಾಡ್ಬೇಕನ್ನೋದೈತನ? ಆ ಅಷ್ಟಳತ್ತದ ಕೂಸು ಕೇಳುವಲ್ಲ ನಿನಗ. ಕಾಲ್ ಚಚ್ಕೆ ಮಕ್ಕಂತೀಯ, ಕಾಲ್ ಚಚ್ಕೊಂಡ ಎದ್ದಳ್ತೀಯ ನನ್ ಜಾಸ್ತಿ ಓದಿಲ್ಲ. ಅತ್ತೀರ ರಾತ್ರಿ ಎಲ್ಲ ಕೂಸು ಅಳ್ತಿತ್ರಿ, ಒಟ್ಟ ಮಕ್ಕಳಿಲ್ಲ, ನಂಗೂ ನಿದ್ದೆ ಬಂದಿದ್ದಿಲ್ಲ. ಈಗ ಬೆಳಗ ಮುಂಜಾನೆ ಮಲಗಿತ್ತು, ನಾನು ಅದಕ್ಕೆ ಮಕ್ಕೊಂಡೇನ್ರಿ. ಅತ್ತೀರ ನಿದ್ದೆ ಆಗಿಲ್ರಿ, ಇನ್ನ ಸ್ವಲ್ಪ ಹೊತ್ತು ಮಕ್ಕೋತೀನ್ರಿ ಅತ್ತೀರ. ನಿನ್ನೆಲ್ಲ ಕೆಲಸ ಮಾಡಿ ಮಾಡಿ ಬೆನ್ನೋವು ಕೈ ಕಾಲು ನೋವ್ರಿ ಅತ್ತೀರ, ಇನ್ನೊಂದ್ ಚೂರು ಮಕ್ಕೊಂತೀನ್ರಿ. ಉನವ ಮಾರಾಣಿ ಮಕ್ಕೋ, ಇನ್ನೊಂದ್ ಚೂರು ಯಾಕ, ಪೂರ ಮಕ್ಕೊಂಬಿಡು ಸಂಜೆ ಮೊದ್ಲುವರೆಗೂ. ಹಾಂ, ಒಂದು ಕೆಲಸ ಮಾಡ್ತೀನಿ, ನಿಮ್ಮ ಅವ್ಗ ಹೇಳಿ ಕಳಿಸ್ತೀನಿ, ಬರ್ತಾಳೆ ನಿಮ್ಮವ್ವ, ಕರ್ಕೊಂಡು ಹೋಗ್ಕಾಳ ನಿನ್ನ. ನಿಮ್ಮವ್ವನ ಮನ್ಯಾಗ 3 ಹೊತ್ತು ಮಕ್ಕೊಳದ ಮಾಡ. ನನ್ನ ಮೊಮ್ಮಗಳನ್ನ ನೋಡ್ಕೊಳೋದು ಗೊತ್ತೈತಿ, ನನ್ನ ಮನೆ ನೋಡ್ಕೊಳೋದು ಗೊತ್ತೈತಿ, ಮನೆಗಿನ ಕೆಲಸ ಮಾಡೋದು ಗೊತ್ತೈತಿ. ಅಷ್ಟು ಮಾಡೋಣ. ಇವತ್ತು ನಾಳೆ ಬರ್ತಾ ಅಂತಡಿ ನಿಮ್ಮವ್ವ, ಅದು ರೊಕ್ಕ ಇಸ್ಕೊಳಕ್ ಬರ್ಬೇಕಲ್ಲ, ಹೇಳ್ತೀನಿ ಏನು ಆಕಾರ ಬೆಳೆಸ್ಯವ ನಿನ್ನ ಮಗಳನ್ನ ಅಂತ ಹೇಳ್ತೀನಿ. ಅತ್ತಿಯರ ಅತ್ತೀರ, ಹಂಗ ಅನ್ಬೇಡ್ರಿ ಅತ್ತೀರ. ನಂಗೆ ಕೆಲಸ ಮಾಡಿನ ರೂಢಿ ಇಲ್ರಿ. ನಾ ಒಟ್ಟ ಮನೆ ಕೆಲಸ ಮಾಡೇ ಇಲ್ಲ. ಎಲ್ಲ ನಮ್ಮ ಅಣ್ಣನ ಹೆಂಡತಿನ ಮಾಡ್ತಿದ್ದಲ್ರಿ. ನಂಗೇನು ಮಾಡೋದ ಗೊತ್ತಿಲ್ಲ. ಈ ಎಲ್ಲ ಕೆಲಸ ನನ್ನ ಮೇಲೆ ಆಗಿ ವಜ್ಜಾಗ್ಬಿಟ್ಟೈತ್ರಿ. ಭಾಳ ಮೈಕೈ ನೋವಾಗ್ಯಾವ್ರಿ ಅತ್ತೀರ. ಇನ್ನೊಂದು ಅರ್ಧ ತಾಸು ಮುಕ್ಕೊಂತೀನಿ. ಅಯ್ಯೋ ಪಾಪ. ಒಂದು ಕೆಲಸ ಮಾಡೋಣ, ನಿಮ್ಮ ಅಣ್ಣನ ಹೆಂಡತಿನ ನಮ್ಮ ಮನೆ ಸೊಸೆಯ ಕರ್ಕೊಂಬಂಬಿಡಮ್ಮ. ಯಾಕಂದ್ರ ಏನು ಹೇಳಿದ್ರು ಅದನ್ನ ಹೇಳ್ತಿದ್ದಿ ಮೂರು ಹೊತ್ತುನು. ನಮ್ಮ ಅಣ್ಣನ ಹೆಂಡತಿ ಮಾಡ್ತಿದ್ಲು, ನಮ್ಮ ಅಣ್ಣನ ಹೆಂಡತಿ ಮಾಡ್ತಿದ್ಲು, ನಂಗೆ ಮಾಡಿ ಗೊತ್ತಿಲ್ಲ ಅಂತಂದು. ಸುಮ್ಮನೆ ಆಕಿನೇ ಕರ್ಕೊಂಬಂದು ನಿನ್ ಗಂಡಗ್ ಮದುವೆ ಮಾಡ್ತೀವಿ ಬಿಡತ್ಲಾಗ. ಆಕೆ ಅವ್ನು ನೋಡ್ಕೊಂಡು ಕಳ್ಳ ಮನಿನ. ನೋಡ, ನಮಗ್ ಬೇಕಾಗಿರೋದು ಮನಿ ಕೆಲಸ ಮಾಡ್ಕೊಂಡು ಆ ಕೂಸ್ ನೋಡ್ಕೊಂಡು ಹೋಗಂತ ಕೆಲಸದಾಕಿ. ಮನಿ ಸೊಸೆ ಬೇಕಾಗಿಲ್ಲ. ಮನಿ ಸೊಸಿ ಮನಿ ಯಜಮಾನಿ ನಾನು ಅದೀನಿ. ನೀ ಮನಿ ಯಜಮಾನಿ ಆಗೋದು ಬೇಕಾಗಿಲ್ಲ, ಮನಿ ಸೊಸಿ ಆಗೋದು ಬೇಕಾಗಿಲ್ಲ. ಬಾಯಿ ಮುಚ್ಕೊಂಡು ಮಾಡೋ ಕೆಲಸ ಮಾಡಿದ್ರೆ ನಿನಗ ಒಳ್ಳೇದು. ನಡಿ, ಮೊದ್ಲು ಅಂಗಳಗಸ ಅನ್ನು ನೀರು ಹಾಕು, ಆಮೇಲೆ ದಂದಕ್ಕಿ ಬೆಳೆದು ಎಲ್ಲರಿಗೂ ಚಾಕಿಡು. ಅಲ್ಲಿ ಒಲಿ ನಿನ್ನೆ ಮಳಿ ಬಂದೈತಿ, ಹೇಳಿದ್ನಿಲ್ಲ ನಿನಗ, ಕಟ್ಟಿಗಿನ ತಂದು ಒಳಗೆ ಹಾಕೋಲೇ, ದಂದಕ್ಕೆ ಒಳಗಿಡು ಅಂತಂದು. ಕೇಳ್ದೆ ನನ್ನ ಮಾತು? ನೋಡೋಗಲ್ಲಿ ಎಲ್ಲ ಕಟ್ಟಿಗಿನೂ ತೋತ್ ತಪ್ಪಡಿಗೆವು. ಅದು ಹೆಂಗೆ ನೀ ಚಾ ಮಾಡಿ ಅಡ್ಗೆ ಮಾಡ್ತೀಯ ಮಾಡಿ ನಡಿ, ನಾನು ನೋಡ್ತೇನೆ. ಆ, ತೋದವ, ಅಯ್ಯಯ್ಯೋ.